ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ baanupriya. ನೋಡ್ರಿ, ಇವತ್ತು ನಾನು ಒಂದು ಸಿಂಪಲ್ ಆಗಿರೋ ಸೋಯಾಬೀನ್ ಕರಿನ ನಾನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಒಂದು ಸಾರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನೀವು ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಯಾವುದೋ ವಿಡಿಯೋ ಮಾಡಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ನಾನು ಮಾಡೋ ರೆಸಿಪಿನ ಒಂದೂ ನೀವು ಮಿಸ್ ಮಾಡಲ್ಲ, ನೋಡ್ಕೋಬಹುದ್ರಿ. ಇವಾಗ ಈ ರೆಸಿಪಿಗೆ ಏನೇನು ಬೇಕು ಅನ್ನೋದ ನೋಡ್ಕೊಂಬರೋನು ಬರ್ರಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಇದನ್ನ ಇಷ್ಟ ಇಲ್ಲ ಅನ್ನೋರು ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೋಡ್ರಿ, ಇವಾಗ ನಾನು ಸೋಯಾಬೀನ್ ತೊಗೊಂಡೀನಿ ರೀ, ಇಷ್ಟು ತೊಗೊಂಡೀನಿ. ಇದ್ರಾಗ ಭಾಳ ಸೈಜ್ ಬರ್ತಾವೆ, ಅಂದ್ರೆ ಭಾಳ ಸಣ್ಣ ಸೈಜ್ ಬರ್ತಾವೆ, ಸ್ವಲ್ಪ ಮೀಡಿಯಮ್ ಸೈಜ್ ಬರ್ತಾವೆ. ಇದು ಲಾಸ್ಟ್ ದೊಡ್ಡ ಸೈಜ್. ನಾನು ಈ ಸೈಜ್ ತೊಗೊಂಡೀನಿ, ನೀವು ಸಣ್ಣ ಸೈಜ್ ಬೇಕಾದರೂ ತೊಗೋಬೋದು. ನೋಡ್ರಿ, ನಾನು ಇಷ್ಟು ತೊಗೊಂಡೀನಿ. ಇದಕ್ಕೆ ಒಂದು ಸ್ವಲ್ಪ ಬೆಚ್ಚಗಿನ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅಂದ್ರೆ ಜಲ್ದಿ ಸಾಫ್ಟಾಗಿ ಇವು ನೆನಿತಾವ ಅನ್ನೋ ಕಾರಣಕ್ಕನ ನಾನು ಜಾಸ್ತಿನ ನೀರು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡೇನಿ ರೀ. ಇದನ್ನ ಇಷ್ಟು ಮಾಡಿ ಒಂದು 15 ಮಿನಿಟ್ ಬಿಟ್ಬಿಡ್ಬೇಕು ಮ್ಯಾಲೆ ಮುಚ್ಚಿಟ್ಟ. ಇವಾಗ ಈ ಕಡೆ ರುಬ್ಬಕ್ಕೆ ಮಸಾಲೆನ ರೆಡಿ ಮಾಡ್ಕೋಬೇಕಲ್ಲ. ನೋಡ್ರಿ, ಒಂದು ಪ್ಯಾನ್ ಇಟ್ಕೊಂಡೀನಿ ನಾನು. ಅದಕ್ಕೆ ಒಂದು 2ರಿಂದ 3 ಸ್ಪೂನ ಆಯಿಲನ್ನು ಹಾಕೋಬೇಕ್ರಿ. ಇದು ಆಯಿಲ್ ಕಾದ್ಮೇಲೆ ಇದಕ್ಕೆ ಇವಾಗ 1ರಿಂದ 2 ಈರುಳ್ಳಿನ ನಾನು ಈ ರೀತಿ ದಪ್ಪ ದಪ್ಪನ ಕಟ್ ಮಾಡಿ ಹಾಕ್ಕೊಂಡೇನಿ. ನೀವು ಈರುಳ್ಳಿ ಜಾಸ್ತಿ ಇಷ್ಟಪಡ್ತಿದ್ರೆ ಜಾಸ್ತಿ ಆ್ಯಡ್ ಮಾಡಿರಿ, ಕಡಿಮೆ ಇಷ್ಟಪಡ್ತಿದ್ರೆ ಕಡಿಮೆ ಆ್ಯಡ್ ಮಾಡಿರಿ, ನಡಿತೈತಿ. ಅದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಗ್ರೇವಿ ಜಾಸ್ತಿ ಬರ್ತೈತಿ, ಒಂದು ಸ್ವಲ್ಪ ಟೇಸ್ಟ್ ಬರ್ತೈತಿ. ನಾನಿವಾಗ ಇದಕ್ಕೆ ಒಂದು ಟೊಮೆಟೊನ ಹಾಕತ್ತೀನಿ, ಅದು ದಪ್ಪ ದಪ್ಪ ಕಟ್ ಮಾಡಿ ಹಾಕೀನಿ ರೀ. ಇದಕ್ಕೆ ಇವಾಗ ಒಂದು ಸ್ವಲ್ಪನ ಗೋಡಂಬಿ ಹಾಕೋಬೇಕು. ಇದಕ್ಕೆ ಗೋಡಂಬಿ ಹಾಕಿರಂದ್ರೆ ಭಾಳ ಅಂದ್ರೆ ಭಾಳ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ನೋಡ್ರಿ. ಆ ಕಾರಣಕ್ಕಾಗಿ ನಾನು ಗೋಡಂಬಿನ ಹಾಕ್ಕೊಂಡೇನಿ. ಇದೆಲ್ಲನೂ ಹಾಕ್ಕೊಂಡು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಫುಲ್ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಇವಾಗ ತೋರ್ಸತ್ತೀನಿ ನಾನು. ಇಷ್ಟು ಫ್ರೈ ಆಗೈತಲ್ಲ, ಇಷ್ಟು ಫ್ರೈ ಆದ್ರೆ ಸಾಕ್ರಿ. ಇವಾಗ ಇದನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಡಬೇಕು. ಬಿಸಿ ಬಿಸಿ ಇರ್ತಾನೆ ಮಿಕ್ಸರ್ಗೆ ಹಾಕಬೇಡ್ರಿ. ನಾನೊಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಇದಕ್ಕೆ ಇವಾಗ ನಾವೇನು ಇನ್ಕ ಮಸಾಲೆ ಉಳ್ಳಾಗಡ್ಡೆ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು ಎಲ್ಲ ನಾವು ಫ್ರೈ ಮಾಡೋಕೆ ಇಟ್ಟಿದ್ದೀವಲ್ಲ, ಅದೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಕೋಬೇಕ್ರಿ. ಇದೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ನಾನು ಕೊತ್ತಂಬರಿ ತೊಗೊಂಡೀನಿ. ನೀವು ಕೊತ್ತಂಬರಿ ಜಾಸ್ತಿ ಇಷ್ಟಪಡ್ತಿದ್ರಿ ಅಂದ್ರೆ ಜಾಸ್ತಿ ಆ್ಯಡ್ ಮಾಡ್ಕೋಬಹುದು. ಇದಕ್ಕೆ ಇವಾಗ ನಾನು ಗಸಗಸಿನ 1 ಗಂಟೆ ಮುಂಚೆನೇ ಒಂದು ಸ್ವಲ್ಪ ಗಸಗಸಿನ ತೊಗೊಂಡಿದ್ನಿ, ಅದನ್ನ ನೆನೆ ಹಾಕಿದ್ನಿ. ಇದನ್ನು ಇವಾಗ ರುಬ್ಕೊಂಬರ್ಬೇಕು. ಗಸಗಸಿ ನೆನೆ ಹಾಕಿದ್ರೆ ಜಲ್ದಿ ಸಾಫ್ಟಾಗಿ ಇದು ಮಿಕ್ಸಿ ಆಗ್ತೈತಿ, ಸಣ್ಣ ಆಗ್ತೈತಿ ರೀ. ಹಂಗೆ ಹಾಕಿದ್ರೆ ಜಲ್ದಿ ಸಣ್ಣ ಆಗಂಗಿಲ್ಲ. ಇಷ್ಟು ಸಣ್ಣಂಗಿ ಪೇಸ್ಟ್ ಮಾಡ್ಕೊಂಬಂದರೆ ಸಾಕು. ಇವಾಗ ಅದೇ ಪ್ಯಾನ್ ಒಳಗೆ ಮತ್ತು ಒಂದು 2ರಿಂದ 3 ಸ್ಪೂನ್ ಆಯಿಲನ್ನು ಹಾಕ್ಕೊಳತ್ತೀನಿ. ಇದು ಕರಿ ಐತಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನ ಆಯಿಲ್ ಹಾಕಿದ್ರೆ ಟೇಸ್ಟ್ ಅನ್ನಿಸ್ತೈತ್ರಿ. ಇದಕ್ಕೆ ಒಂದೆರಡು ಲವಂಗ ಆಗಿರ್ಬೋದು, ಸ್ಟಾರ್ ಹೂವು ಆಗಿರ್ಬೋದು, ಈ ಎಲೆ ಆಗಿರ್ಬೋದು, ಮತ್ತು ಈ ಲವಂಗ ದಾಲ್ಚಿನ್ನಿ ಆಗಿರ್ಬೋದು, ಇದೆಲ್ಲನೂ ಇದಕ್ಕೆ ಹಾಕೋಬೇಕು. ಇದಕ್ಕೆ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದ್ರೆ ನೀವು ಇದಕ್ಕೆ ಏಲಕ್ಕಿನೂ ಆ್ಯಡ್ ಮಾಡ್ಕೋರಿ, ಒಂದೆರಡು ಏಲಕ್ಕಿ ಆದರೆ ಸಾಕು. ನೋಡಿರಿ, ಇವಾಗ ನಾನು ಒಂದು ಮೆಣಸಿನ್ಕಾಯಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇದಕ್ಕೆ ಇನ್ನು ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ನೋಡಿರಿ, ಇದನ್ನು ಈ ರೀತಿ ಸ್ಲೋ ಆಗಿ ಫ್ರೈ ಮಾಡ್ಕೋಬೇಕು. ಒಂದು 50% ಇದು ಫ್ರೈ ಆಗಬೇಕು. ಅಲ್ಲಿ ತನಕ ಗ್ಯಾಸ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋರಿ. ನೋಡಿರಿ, ಇವಾಗ ಇಷ್ಟು ಫ್ರೈ ಆಗೈತಲ್ಲ, ಇಷ್ಟು ಫ್ರೈ ಆದರೆ ಸಾಕ್ರಿ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ನೀವು ಮಸಾಲೆ ರುಬ್ತೀರಲ್ಲ ಅವಾಗನೂ ಆ್ಯಡ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಈ ರೀತಿ ಪೇಸ್ಟ್ ಮಾಡಿ ಇಟ್ಟಿದ್ದಿತ್ತಂದ್ರೆ ಒಂದೆರಡು ಸ್ಪೂನ್ ಹಾಕೋರಿ. ಇಲ್ಲ ಅಂದ್ರೆ ಅವಾಗನ ರೆಡಿ ಮಾಡ್ಕೋಬೇಕಂದ್ರೆ ಒಂದು ಗಡ್ಡೆ ಆಗಷ್ಟು ಬೆಳ್ಳುಳ್ಳಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪನ ಶುಂಠಿ ತೊಗೊಂಡ್ರೆ ಸಾಕು. ನೋಡಿರಿ, ಇವಾಗ ನಾನು ಧನಿಯಾ ಪುಡಿನ ಹಾಕೊಳತ್ತೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿದ್ರೆ ಸಾಕು. ಇದಕ್ಕೆ ಇವಾಗ ಒಂದು ಸ್ವಲ್ಪನ ನಾನು ಗರಂ ಮಸಾಲ ಆ್ಯಡ್ ಮಾಡತ್ತೀನಿ ರೀ. ಯಾಕಂದ್ರೆ ನಾವು ಆಲ್ರೆಡಿ ಮಸಾಲೆ ಇದು ಹಾಕಿದ್ದೀವಲ್ರಿ, ಲವಂಗ ದಾಲ್ಚಿನ್ನಿ ಅದು, ಹಾಗಾಗಿ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿರಿ. ಇವಾಗ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿನ ಹಾಕೊಳತ್ತೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಮಸಾಲೆ ಖಾರನ ಹಾಕ್ಕೋಬೇಕ್ರಿ. ನಾವು ಮನ್ಯಾಗ ರೆಡಿ ಮಾಡಿರ್ತೀವಲ್ಲ ಆ ಮಸಾಲೆ ಖಾರನ ನಮ್ಗೆ ಎಷ್ಟು ಖಾರಕ್ಕೆ ಅನುಗುಣವಾಗಿ ನಾನು ಆ್ಯಡ್ ಮಾಡತ್ತೀನಿ. ನೀವು ಮಸಾಲೆ ಖಾರ ಇಲ್ಲ ಅಂದ್ರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಸಿಗ್ತೈತಲ್ಲ, ಅದನ್ನು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕೋರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪೂನ್ ಅಥವಾ 2 ಸ್ಪೂನ್ ಆಗಷ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡಿರಿ ಅಂದ್ರೆ ಖಾರ ಒಳಗೆ ಏನು ಇರ್ತೈತಲ್ಲ ಅದೆಲ್ಲನೂ ಮಸಾಲೆ ಕರೆಕ್ಟಂಗಿ ಫ್ರೈ ಆಗಬೇಕು. ಅಂದ್ರೆ ಎಣ್ಣೆ ಬಿಡ್ತೈತಲ್ರಿ, ಅವಾಗ ಕರೆಕ್ಟಂಗಿ ಫ್ರೈ ಆಗ್ತೈತಿ. ನೋಡ್ರಿ, ಒಂದು ಸೈಡ ಈ ರೀತಿ ಸೋಯಾಬೀನ್ ನೆನೆಲಕ್ಕೆ ಇಟ್ಟಿದ್ನಲ್ಲ, ಅದು ನೆಂದೈತಿ. ಈ ರೀತಿ ನೀರೆಲ್ಲ ಸ್ವಚ್ಛಂಗಿ ಹಿಂಡಿ ತೆಕ್ಕೊಂಬಿಡ್ರಿ. ನೋಡ್ರಿ, ಇವಾಗ ಒಂದು ಸೈಡ ಎಷ್ಟು ಚಲೋ ಫ್ರೈ ಆಗೈತಲ್ಲ, ಈ ರೀತಿ ಎಣ್ಣೆ ಬಿಡ್ತು ಅಂದ್ರೆ ಖಾರ ಒಳಗಿರೋ ಮಸಾಲೆ ಎಲ್ಲ ಬಿಡ್ತೈತಿ, ಪಲ್ಯನೂ ಬಹಳ ಟೇಸ್ಟಾಗಿ ಬರ್ತೈತಿ ರೀ ಯಾವುದೋ ಅಡ್ಗೆ ಮಾಡಿದ್ರೂ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವೇನು ಸೋಯಾಬೀನನ್ನು ನೆನೆ ಹಾಕಿ ಇಟ್ಕೊಂಡಿದ್ದೀವಲ್ರಿ, ಹಿಂಡಿ ತಕ್ಕೊಂಬಿಟ್ಟಿವಲ್ಲ, ಅದೆಲ್ಲನೂ ಇದಕ್ಕನ ಆ್ಯಡ್ ಮಾಡ್ಕೋಬೇಕು. ಈ ರೀತಿ ಎಲ್ಲನೂ ಹಾಕ್ಕೊಂಡು ಒಂದು ಸಾರಿ ಇದನ್ನು ಗ್ಯಾಸಲ್ಲಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಸೋಯಾಬೀನ್ ಕೆಲವೊಬ್ರಿಗೆ ಇಷ್ಟ ಇರಂಗಿಲ್ಲ, ಮನ್ಯಾಗ ಕೆಲವೊಬ್ರು ತಿನ್ನಂಗಿಲ್ಲ, ಆದ್ರೆ ನಿಮಗೆ ಇಷ್ಟ ಇರ್ತೈತಲ್ಲ, ಆದ್ರೆ ಅವ್ರಿಗೆ ಒಂದು ಸಾರಿ ಈ ರೀತಿ ಟ್ರೈ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರು, ತಿನ್ನಂಗಿಲ್ಲ ಅನ್ನೋರು ತಿಂತಾರೆ ನೋಡ್ರಿ. ಇವಾಗ ನಾವೇನದು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೀವಲ್ರಿ ಮಸಾಲಿನ, ಅದೆಲ್ಲನೂ ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಅದ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಬಿಡ್ರಿ. ಅಂದ್ರೆ ನಿಮಗೆ ಎಷ್ಟು ಗ್ರೇವಿ ಬೇಕಲ್ಲ ಅಷ್ಟು ನೀರನ್ನು ಹಾಕೋರಿ. ನಾನು ಇಷ್ಟು ನೀರು ಹಾಕ್ಕೊಂಡೀನಿ. ಇವಾಗ ಇದನ್ನು ಒಂದ್ಸಾರಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ಇಷ್ಟು ಮಿಕ್ಸ್ ಮಾಡ್ಕೊಂಡೀನಿ. ಈಗ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕ್ರಿ. ಇವಾಗ ನಾ ಕೊನೆಯದಾಗಿ ನಾನು ಕಸೂರಿ ಮೇಥಿನ ಆ್ಯಡ್ ಮಾಡತ್ತೀನಿ. ಈ ಕಸೂರಿ ಮೇಥಿ ಇರಲಿಲ್ಲ ಅಂದ್ರೆ ಸ್ಕಿಪ್ ಮಾಡ್ರು ನಡಿತೈತಿ, ಹಾಕಿರೋ ಒಂದು ಒಳ್ಳೆ ಟೇಸ್ಟ್ ಬರ್ತೈತ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು 1 ಮಿನಿಟ್ ಒಳಗೂ ಇದು ಫ್ರೈ ಆಗಕ್ಕೆ ಬಿಟ್ಟರೆ ಸಾಕು. ಇಷ್ಟ ಐತಿ, ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ. ಈ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ನಿಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರು. ನನ್ನ ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.